Hi hello friends, welcome back to my channel She is Sandhya. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಮಧ್ಯ ತುಂಬ ದಿನದಿಂದ ವೀಡಿಯೋ ಹಾಕೋಕ್ಕಾಗಿರಲಿಲ್ಲ, ಯಾಕಂದರೆ ಊರಿಗೆ ಹೋಗಿದ್ದೆ. ಊರಿಂದ ಬಂದರೆ ಎಷ್ಟು ಕೆಲಸ ಇರುತ್ತೆ ಅಂತ ನಿಮಗೆ ಗೊತ್ತು. ಲಗೇಜ್ಗಳನ್ನು ಪ್ಯಾಕ್ ಮಾಡ್ಕೊಂಡು ಹೋಗಿರ್ತೀವಿ, ಎಲ್ಲೇ ಇಟ್ಟಿರೋ ವಸ್ತು ಅಲ್ಲೇ ಇರುತ್ತೆ. ಬಂದು ಲಗೇಜ್ಗಳನ್ನು ಅನ್ಪ್ಯಾಕ್ ಮಾಡಿ ಬಟ್ಟೆ ಎಲ್ಲ ಜೋಡಿಸಿ ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತುಂಬಾ ಕೆಲಸ ಹಿಡಿಯುತ್ತೆ. ಹಾಗಾಗಿ ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ, ಮನೆ ಕೆಲಸ ಹಾಗೆ ಪಾಪು ನೋಡ್ಕೊಳ್ಳೋದು ಎಲ್ಲ. ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಊರಿಂದ ಬಂದು ಸ್ವಲ್ಪ ದಿನ ಕೂಡ ಆಗಿರಲಿಲ್ಲ, ಮತ್ತು ನಮ್ಮ ಅಕ್ಕನ ಮನೆಗೆ ಹೋಗಿದ್ದೆ. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಬಾ ಬಾ ಅಂತ ಕರೆದ್ರು ನಮ್ಮ ಅಕ್ಕ. ಹಾಗಾಗಿ ಪರವಾಗಿಲ್ಲ, ಮತ್ತೆ ಬಂದು ಎಲ್ಲ ಕೆಲಸ ಮಾಡ್ಕೊಂಡ್ರಾಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕನ ಊರಿಗೆ ಹೋಗಿದ್ದೀನಿ. ಅಲ್ಲಿ ನಮ್ಮ ಅಕ್ಕನ ಊರಿಗೆ ಹೋಗಿ ಒನ್ ವೀಕ್ ಇದ್ದೆ. ಅಲ್ಲಿಂದ ವಿಜಯವಾಡ ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ನಾವು ದೇವಸ್ಥಾನಕ್ಕೆ ಸಂಜೆ ಹೊತ್ತು ಹೋಗಿದ್ವಿ. ಹಾಗೆ ರಾತ್ರಿ ಆಗಿತ್ತು ಬರೋ ಅಷ್ಟರಲ್ಲಿ ಮನೆಗೆ. ಹಾಗೆ ದರ್ಶನ ಮುಗಿಸ್ಕೊಂಡು ಬರೋ ದಾರಿಲಿ ನಮ್ಮ ಆಂಟಿಯವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಒನ್ ನೈಟ್ ಸ್ಟೇ ಆಗಿಬಿಟ್ಟು ಅಲ್ಲಿಂದ ಎಲ್ಲರೂ ಸೇರಿ ನಮ್ಮ ಅಕ್ಕವ್ರ ಮನೆಗೆ ಬಂದ್ವಿ. ಹಾಗೆ ಬರ್ತಾ ದಾರಿಲಿ ಇಲ್ಲಿ ಡ್ಯಾಮ್ ಇದೆ, ಪುಲಿಚಿಂತಲ ಡ್ಯಾಮ್ ಅಂತ ಇದೆ. ಅಲ್ಲಿ ಆಟ ಆಡೋಕ್ಕೂ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಮಧ್ಯದಲ್ಲಿ ಇಳ್ಕೊಂಡ್ವಿ. ಟಿಫನೆಲ್ಲ ಮನೆಯಿಂದಲೇ ಮಾಡ್ಕೊಂಡು ತೊಗೊಬಂದಿದ್ವಿ. ಇಲ್ಲಿಗೆ ಹೋಗೋಣ ಅಂತಲೇ ಮುಂಚೆನೇ ಪ್ಲಾನ್ ಮಾಡಿಕೊಂಡು ಬೆಳಗ್ಗೆ ಬೇಗನೆ ಎದ್ದು ಮನೇಲಿ ಪುಳಿಯೋಗರೆನ ಮಾಡ್ಕೊಂಡು ತಂದಿದ್ವಿ. ಇಲ್ಲೇ ಬಂದ್ಬಿಟ್ಟು ಡ್ಯಾಮ್ ಹತ್ರ ಕೂತ್ಕೊಂಡು ತಿಂಡಿ ಎಲ್ಲ ತಿಂದ್ಬಿಟ್ಟು ಕೆಳಗಡೆ ಬಂದ್ವಿ ನೀರು ಹತ್ರ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ, ಜಾಸ್ತಿ ಬಂಡೆ ಕಲ್ಲುಗಳೆಲ್ಲ ಇದೆ. ನೀರು ಈ ಕಡೆ ಕಲ್ಲು ಮೇಲೆಲ್ಲ ಬಂದ್ಬಿಟ್ಟು ನೀರು ಈ ಡ್ಯಾಮ್ನ ಓಪನ್ ಮಾಡಿದಾಗ ನೀರು ಜಾಸ್ತಿ ಬರುತ್ತಲ್ಲ ಫೋರ್ಸಾಗಿ, ಆವಾಗ ಒಳಗಡೆ ಇರೋ ಮೀನೆಲ್ಲ ಬಂದು ಈಚೆ ಕಡೆ ಕಲ್ಲು ಮೇಲೆ ಬಿದ್ದು ಅಲ್ಲಲ್ಲೇ ಸತ್ತೋಗ್ಬಿಟ್ಟಿದೆ. ನಿಮಗೆ ತೋರಿಸ್ದೆ ಅಲ್ವ, ತುಂಬ ದಪ್ಪ ದಪ್ಪ ಮೀನುಗಳೆಲ್ಲ ಅಲ್ಲೇ ಬಿದ್ದು ಸತ್ತೋಗ್ಬಿಟ್ಟಿದ್ದಾವೆ ನೋಡಿ. ಅಯ್ಯೋ ಪಾಪ ಅನ್ನಿಸ್ತಿತ್ತು. ಅಂದರೆ ಕಲ್ಲು ಸಂದಿಯಲ್ಲಿ ಸಿಕ್ಕಾಕೊಂಡು ನೀರು ಫೋರ್ಸಾಗಿ ಬಂದಾಗ ಕಲ್ಲು ಸಂದಿಯಲ್ಲಿ ಸಿಕ್ಕಾಕೊಂಡು ಮತ್ತೆ ಅವಕ್ಕೆ ವಾಪಸ್ ಹೋಗೋಕ್ಕಾಗ್ದಲೇ ಅಲ್ಲೇ ಬಿದ್ದು ಸತ್ತೋಗ್ಬಿಟ್ಟಿತ್ತು. ತುಂಬ ನೋಡಿ ಅಲ್ಲಿ ನೋಡ್ತಾ ಇದ್ದಾರೆ, ತುಂಬ ದಪ್ಪ ದಪ್ಪ ಮೀನೆಲ್ಲ ಬಿದ್ದು ಹಂಗಾಗ್ಬಿಟ್ಟಿತ್ತು. ಏಡಿನೂ ಸಹ ಈಚೆ ಕಡೆ ಬಂದು ಸತ್ತೋಗ್ಬಿಟ್ಟಿದ್ದಾವೆ. ನಾವು ಅದನ್ನೇ ನೋಡ್ತಾ ಇದ್ವು. ಇಷ್ಟೊಂದು ಅಲ್ಲಿ ನೋಡಿದರೆ ಮೀನು ಹಿಡಿತಾ ಇದ್ದಾರೆ ನೀರೊಳಗಡೆ. ಅವರಿಗೆ ಜಾಸ್ತಿ ಮೀನೇ ಸಿಗ್ತಿರ್ಲಿಲ್ಲ. ಅಂದರೆ ನೀರು ಸ್ವಲ್ಪ ಕಡಿಮೆ ಆಗಿದೆ, ಜಾಸ್ತಿ ಏನಿಲ್ಲ. ಕಾಲಿಟ್ಟಿದ್ರೆ ಒಂದು ಮಂಡಿವರೆಗೂ ಬರ್ತಾಯಿದೆ ಅಷ್ಟೇ, ಮುಂದೆ ಹೋದರೆ ಸ್ವಲ್ಪ ಹಾಳಾಗಿದೆ. ಹಾಗಾಗಿ ನಾವು ಆಟಾಡೋಕ್ಕೆ ಅಂತಂದ್ಬಿಟ್ಟು ಎಲ್ಲಿ ಇಳಿಯೋಣ ಅಂತ ಪ್ಲೇಸ್ ನೋಡ್ಕೋತಾ ಇದ್ವು. ಬಿಸಿಲಲ್ವ, ನೀರಲ್ಲಿ ಆಟಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಕೂಲಾಗಿರುತ್ತೆ. ಇವಾಗ ನಾವೊಂದು ಸ್ವಲ್ಪ ಹೊತ್ತು ಟೈಮ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತೇ ಆಟಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಎಲ್ಲೆಲ್ಲಿ ಇಳಿಬೋದು ಅಂತ ನೋಡ್ಕೊಳ್ತಾ ಇದ್ದೀವಿ. ನಾನು ಆ ಕಡೆ ಹೋಗಿ ನಿಂತ್ಕೊಂಡು ಟೆಸ್ಟ್ ಮಾಡ್ತಾಯಿದ್ದೀನಿ, ಈ ಕಡೆ ಆಳ ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಆ ಕಡೆ ಸ್ವಲ್ಪ ನೀರು ಗಲೀಜಾಗಿತ್ತು, ಹಾಗಾಗಿ ಈ ಕಡೆ ಬಂದ್ವಿ. ಮಕ್ಕಳು ನಾವೆಲ್ಲ ನೀರಲ್ಲಿ ಒಂದು ಅರ್ಧ ಗಂಟೆ ಆಟಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಆಮೇಲೆ ಮನೆ ಕಡೆ ಹೊರಟ್ವಿ.
ಎರಡು ಕೆಜಿ ಇರ್ಬೋದು ಇದು.
ನಮ್ಮ ಭಾವನೂ ನಮ್ಮ ಅಂಕಲ್ನು ಯಾವ್ಯಾವ ಥರ ಮೀನು ಸಿಗುತ್ತೆ ಅಂತ ಮಾತಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ಮೀನು ಹಿಡಿತಾ ಇದ್ದಾರಲ್ಲ ಅವರನ್ನು ನಾವು ಕೇಳಿದ್ವಿ, ಯಾಕೆ ಮೀನೆಲ್ಲ ಹೊರಗಡೆ ಬಂದು ಈ ಥರ ಬಿದ್ದೋಗಿ ಬಿದ್ದಿದೆ ಅಂತ ಕೇಳಿದ್ವಿ. ಅವರು ಅದೇ ಹೇಳ್ತಿದ್ರು, ನೀರು ಜಾಸ್ತಿ ಇದ್ದಾಗ ಓಪನ್ ಮಾಡಿ ಆ ಕಡೆ ಬಂದು ಅಲ್ಲೇ ಬಿದ್ದು ಸತ್ತೋಗಿದೆ ಅಂತ. ಇವಾಗ ಸ್ವಲ್ಪ ನೀರು ಕಡಿಮೆ ಆಗಿದೆ, ಸ್ವಲ್ಪ ಏನು ತುಂಬಾ ಕಡಿಮೆ ಆಗಿದೆ. ಹಾಗಾಗಿ ಈ ಕಡೆ ಮೀನು ಕೂಡ ಜಾಸ್ತಿ ಬಂದಿಲ್ಲ ಅಂತ ಹೇಳ್ತಾಯಿದ್ರು. ನಾವು ಯಾವ ಮೀನಿರುತ್ತೆ, ಜಿಲೇಬಿ ಮೀನಿರುತ್ತಾ, ಪಾಟ್ಲಾಕ್ ಮೀನಿರುತ್ತಾ ಅಂತ ಮಾತಾಡ್ಕೊಳ್ತಿದ್ವಿ. ಇವಳು ನಮ್ಮ ಚಿಕ್ಕಮ್ಮನ ಮಗಳು ಕೆಳಗಡೆನೇ ಇಳಿತಿಲ್ಲ. ನನ್ನ ಮಗ ನೋಡಿ ನೀರೊಳಗಡೆ ಫುಲ್ ಮುಳುಗ್ಬಿಟ್ಟಿದ್ದಾನೆ. ಅವನಿಗೆ ಭಯ ಇಲ್ಲ, ನೀರಂದರೆ ಸ್ವಲ್ಪ ಚೆನ್ನಾಗಿ ಆಟ ಆಡ್ತಾನೆ. ಇವಳಿಗಂತೂ ಫುಲ್ಲು ಭಯ, ಈ ಕಡೆ ಬಾ ಅಂದರೆ ಬರ್ತಾನೆ ಇಲ್ಲ. ಮೇಲ್ಗಡೆ ಅಲ್ಲೊಂದು ಕಲ್ಲಿದೆ, ಚಿಕ್ಕ ಕಲ್ಲು, ಅದ್ರ ಮೇಲೆ ಕೂತ್ಕೊಂಡು ನೋಡ್ತಾ ಇದ್ದಾಳೆ. ಈ ಆಂಧ್ರದಲ್ಲಿರೋ ಬಿಸಿಲಿಗೆ ನೀರೊಳಗಡೆ ಬಿದ್ದರೆ ಮತ್ತೆ ಸಂಜೆವರೆಗೂ ಮೇಲೇನೆ ಬರಬಾರ್ದು ಅಂತ ಅನಿಸುತ್ತೆ, ಅಷ್ಟೊಂದು ಬಿಸಿಲು, ಸೆಕೆ ಜಾಸ್ತಿ. ನಮಗೆ ಇನ್ನೂ ಸ್ವಲ್ಪ ದಿನ ಪೂರ್ತಿ ಇಲ್ಲೇ ಬಿಟ್ಟರೆ ಸಾಕಾಗಿತ್ತು, ಚೆನ್ನಾಗಿ ಆಟಾಡೋಣ ಅಂತ ಅನ್ನಿಸ್ತಿತ್ತು. ಆದರೆ ಟೈಮು ಇಲ್ಲದೇ ಇರೋ ಕಾರಣ ಒಂದು ಅರ್ಧ ಗಂಟೆ, ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಟ ಆಡಿದ್ವಿ. ಆಟ ಆಡಿ ನಮ್ಮ ಅಕ್ಕನ ಮಕ್ಕಳಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ಇಲ್ಲಿ ಅವಳ ಮಗನ್ ಕುದುರೆ ಹೆಂಗ
ಮಗಳು ಅಂತದ್ಯಾ ಇನ್ನೇ
ಬೇಬಿ ಹಿಂಗನ್ನು, ಬೇಬಿ
ಬೇಬಿಗೆ ಮಳೆ ಬರ್ತದೆ ಕಣ್ರಿ, ಬೇಬಿ ಮಳೆ ಬರ್ತದೆ, ಓಡೆ ಬೇಬಿ ದಡಕ್ ಓಡೆ, ಮಳೆ ಬರ್ತದೆ ಓಡೆ.
ಓಡಲ್ಲ, ಬೇಗ ಓಡಕ್ಕಲ್ಲ ಅಲ್ಲ.
ಅವಳು ಎಗ್ರೆ ನಿಂತಲ್ಲ ಓಡ.
ಅದು ಓಡೋದೆಲ್ಲಿ ಅಲ್ಲಿಂದವ.
ಹಿಂಗನ್ನವ ಬೇಬಿ ಇಲ್ಲಾಡು.
ಬೇಬಿ ಯೋಯೋ ಮಾಡೆ ನೋಡ್ದಾ? ಇವ್ನು ಯೋಯೋ ಸ್ಟಾರು, ಒಬ್ಬ ಯೂಟ್ಯೂಬ್ ಸ್ಟಾರು.
ಏ ಹನ್ನೆರಡು ಗಂಟೆ ಆಯ್ತು, ಹತ್ರ ಹತ್ರ ಬರ.
ನಾನು ಆಗ್ಲೇ ಇಲ್ಲ.
ಹನ್ನೆರಡು ಆಯ್ತು.
ಸಾಕು ನೀನ್ ಆಡಿದ್ದು ಶೀತ ನಡಿ.
ಏ ವಾಸನೆ.
ಚಿಕನ್ ಕರ್ಕ, ಚಿಕನ್ ಇದು
ಹ್ಮ್ ನೀನೆಲ್ಲ ಬಂದು
ಕರ್ಕ.
ಏನೊದ್ದು
ಫಿಶ್ ಕಡಿಯುತ್ತೆ, ಫಿಶ್ ಕಡಿಯುತ್ತೆ.
ಮಮ್ಮಿ ಒದ್ದು
ಇಲ್ಲೇ ಬಿಟ್ಟವ್ರೆ ಅವನ್ನ.
ಅಲ್ಲೇ ಬಿಟ್ಟೋಗದೆ ಈಗ.
ಈಗ ಎಲ್ಲಿವರೆಗೂ ಬರೋದ್ ಹೆಂಗೆ?
ಇಲ್ಲ ಕರ್ಕ.
ಜಂಪಿಂಗ್ ಜಂಪಿಂಗ್
ಅಲ್ಲೇ ಬಾ, ಅಲ್ಲೇ
ಕಾಲು ಸೊರೆ ಕ್ಯಾತ್.
ಜಪಾಂಗ್.
ಒದ್ದು ಬರ ಬರ ಹತ್ರ.
ಈಚಡ್ಕ ಬಾ.
ಏಯ್
ಅಯ್ಯಪ್ಪ, ನನ್ ಈಜ್ ಕಲ್ತಿ.
ನಮ್ಮ ಭಾವ ಅಂತೂ ಬನ್ನಿ ಸಾಕು ಆಟಾಡಿದ್ದು, ಹೋಗೋಣ ಟೈಮ್ ಆಗುತ್ತೆ ಅಂತ ಕರೀತಿದ್ದಾರೆ. ನನ್ನ ಮಗ ಅಂತೂ ಬರ್ತಾನೇ ಇಲ್ಲ. ನಮ್ಮ ಅಕ್ಕನ ಮಕ್ಕಳು ನನ್ನ ಚಿಕ್ಕಿ ಚಿಕ್ಕಿ ಅಂತ ಇದ್ದಾರೆ. ಅದಕ್ಕೆ ನಮ್ಮ ಮಗ ನನ್ನ ಮಗನೂ ಕೂಡ ನನ್ನನ್ನು ಚಿಕ್ಕಿ ಅಂತಲೇ ಅಂತ ಇದ್ದಾನೆ. ಚಿಕ್ಕಿ ಇನ್ನೂ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಇಲ್ಲೇ ಇರೋಣ, ಒದ್ದು ಒದ್ದು ಅಂತ ಹೇಳ್ತಿದ್ದ. ನಮ್ಮ ಅಕ್ಕನ ಮಕ್ಕಳಂತೂ ಇನ್ನೂ ಐದು ನಿಮಿಷ ಹತ್ತು ನಿಮಿಷ ಬರ್ತೀವಿ ಬರ್ತೀವಿ ಅಂತ ಅಂದ್ಕೊಂಡು ಮತ್ತೆ ಎಲ್ಲರನ್ನೂ ಕರ್ಕೊಂಡು ಬರೋ ಅಷ್ಟರಲ್ಲಿ ಸಾಕಾಗೋಯ್ತು ಮೇಲ್ಗಡೆ. ಮತ್ತೆ ಮೇಲೆ ಬಂದು ಈ ಕಡೆ ಡ್ಯಾಮು, ಈ ಕಡೆ ಮೇಲ್ಗಡೆಯಿಂದ ಬರ್ತಾಯಿದ್ದೀವಿ. ಇಲ್ಲಿ ಇನ್ನೊಂದೇನೆಂದರೆ ಬೋಟ್ ಇರುತ್ತೆ. ಬೋಟ್ ಮೇಲೆ ನಾವು ಕಾರಲ್ಲಿ ಏನಾದರೂ ಬಂದರೆ ನಮ್ಮ ವೆಹಿಕಲ್ನ ಬೋಟ್ ಮೇಲೆ ಇಟ್ಕೊಂಡು ನಾವು ಅದರೊಳಗಡೆ ಕೂತ್ಕೊಂಡಿರ್ಬೋದು. ಯಾವ ಥರ ಅಂದರೆ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡಿ, ಆ ಥರ ಕರ್ಕೊಂಡು ಬರ್ತಾರೆ. ಅದಕ್ಕೆ ತೆಲುಗಲ್ಲಿ ಬಲ್ಲಕಟ್ಟು ಅಂತ ಹೇಳ್ತಾರೆ. ನಾವು ಅದರಿಂದ ಹೋಗಬೇಕಂದ್ರೆ ಇಲ್ಲಿ ಆಟ ಆಡೋಕ್ಕೆ ಪ್ಲೇಸ್ ಸಿಗೋದೇ ಆಗೋದಿಲ್ಲ, ಟೈಮ್ ಸಿಗೋದಿಲ್ಲ ಅಂತಂದ್ಬಿಟ್ಟು ಅಲ್ಲಿ ಒನ್ ಅವರ್ ವೆಯ್ಟ್ ಮಾಡಬೇಕಂತೆ. ಹಾಗಾಗಿ ನಾವು ಆ ಕಡೆ ಹೋಗಲಿಲ್ಲ, ಈ ಕಡೆ ಬಂದ್ವಿ. ನೀರಲ್ಲಿ ಆಟ ಆಡಿಕೊಂಡು ಇಲ್ಲಿ ಬ್ರಿಡ್ಜ್ ಮೇಲೆ ಬಂದಿದ್ದೀವಿ ನೋಡಿ. ಇದೇನಂದರೆ ಪುಲಿಚಿಂತಲ ಡ್ಯಾಮ್ ಅಂತ. ಇದರ ಇದಕ್ಕೆ ಬಾರ್ಡ್ರ್ ಇದು, ಅರ್ಧ ತೆಲಂಗಾಣ ಅರ್ಧ ಆಂಧ್ರ. ಇಲ್ಲಿ ಬೋರ್ಡ್ ಕೂಡ ಹಾಕಿರ್ತಾರೆ ನೋಡಿ. ಇಲ್ಲಿವರೆಗೂ ತೆಲಂಗ ಆಂಧ್ರ, ಮುಂದೆ ಪಾಸ್ ಆದರೆ ಇಲ್ಲಿಂದ ಮುಂದೆ ಪಾಸ್ ಆದರೆ ತೆಲಂಗಾಣ. ಅಲ್ಲಿ ದೊಡ್ಡದಾಗಿ ಬೋರ್ಡ್ ಕೂಡ ಹಾಕಿರ್ತಾರೆ. ಹಾಗೆ ಇಲ್ಲಿ ಕರೆಂಟ್ ಕೂಡ ತಯಾರು ಮಾಡ್ತಾರಂತೆ. ಅದನ್ನೇ ನೋಡ್ಕೊಂಡು ಮಾತಾಡ್ಕೊಂಡು ಬರ್ತಿದ್ವಿ.
ಆಂಧ್ರ ತೆಲಂಗಾಣ, ಆಂಧ್ರ ತೆಲಂಗಾಣ.
ನೀರೇ ಇಲ್ಲ.
ಫಿಫ್ಟಿ ಇದ್ರೆ ನೋಡು ಎಷ್ಟಿತ್ತು ನೋಡು.
ಇದು ತೆಲಂಗಾಣವಾ?
ಹ್ಮ್, ಇಲ್ಲಿಂದ ತೆಲಂಗಾಣ.
ಇಲ್ಲಿಂದ ಇತ್ತಾಗ ಅರ್ಧ ಇದ
ಹಾ, ಅರ್ಧ ಇಲ್ಲೇ.
ಸ್ವಿಚ್ ಆಫ್ ಆಗತ್ ಬಿಡು.
ಚಾನಲ್.
ಹೇಳ ಫೋನ್ ಮಾಡಿ ಫೋನ್ ಮಾಡ್ಕೊಳ್ಳ.
ಹ್ಮ್, ಇಲ್ಲಿಂದ ಈ ಅರ್ಧ ಬೋಟ್ ಇದು ಇದೆಲ್ಲ ಈ ತರ ಕರೆಂಟ್ ತಯಾರೋದು
ಚಾರ್ಜ್ ಹಾಕ್ಬಿಟ್ಟು
ವಾ.
ಇದು ತೆಲಂಗಾಣ.
ನಾವು ಎಲ್ಲ ಸ್ವಿಮ್ಮಿಂಗ್
ಇಲ್ಲಿ ಬೋರ್ಡ್ ಹಾಕಿದಾರೆ, ಆ ಕಡೆ ಆಂಧ್ರ ಬರ್ದಿದ್ದಾರೆ, ಈ ಕಡೆ ತೆಲಂಗಾಣ ಬರ್ದವ್ರೆ.
ತೆಲಂಗಾಣ ಅರ್ಧ
ನಾವು ಆಂಧ್ರದಲ್ಲಿ ಸ್ವಿಮ್ಮಿಂಗ್ ಮಾಡಿದ್ದು.
ಕರೆಂಟ್ ಉತ್ಪತ್ತಿ ಆಗ್ತಿರೋದು ತೆಲಂಗಾಣ.
ತೆಲಂಗಾಣ ಜಲವಿದ್ಯುತ್ ಕೇಂದ್ರ,
ಹಾ, ತೆಲಂಗಾಣ
ಆಂಧ್ರ ತೆಲಂಗಾಣ. ನಾವು ಆಂಧ್ರದಲ್ಲಿ ಇದ್ದಿದ್ದು.
ಆಂಧ್ರ ಆಟ ಆಡಕ್ಕೆ ವಾಟ್ರಲ್ಲಿ, ತೆಲಂಗಾಣ ಕರೆಂಟ್ ಉತ್ಪಾದನೆ ಮಾಡಕ್ಕೆ.
ಕರೆಂಟ್ ಉತ್ಪತ್ತಿ ಮಾಡಕ್ ಮಾಡ್ಯಾರ.
ಆಹಾ. ಇಲ್ಲೇ.
ಹೀಗೆ ಮಾತಾಡಿಕೊಂಡು ಅರ್ಧ ಆಂಧ್ರ ಅರ್ಧ ತೆಲಂಗಾಣ ಅಂತ ಮಾತಾಡ್ಕೊಂಡು ಹೋಗ್ತಿದ್ವಿ. ಹಾಗೆ ಹೋಗಿ ಊರಿಗೆ ಹೋಗುವಷ್ಟರಲ್ಲಿ ಸಂಜೆ ಆಗಿತ್ತು. ಮತ್ತು ಸಂಜೆ ಊರಿಗೆ ಹೋಗ್ಬಿಟ್ಟು ನಾಳೆ ಬೆಳಗ್ಗೆ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಸ್ಟಾರ್ಟ್ ಆದ್ವಿ. ಅದು ನಮ್ಮ ಅಕ್ಕವರು ಹೋಗಬೇಕು ಅಂತ ಅಂದ್ಕೊಂಡಿದ್ರಂತೆ ತುಂಬ ದಿನದಿಂದ. ಹಾಗಾಗಿ ಅಲ್ಲಿಗೆ ಹೋಗೋಕ್ಕೆ ಅಂತಲೇ ನಮ್ಮ ಅಂಕಲ್ಲು ಆಂಟಿ ಎಲ್ಲ ಬಂದಿದ್ದರು. ಹಾಗೆ ಇವತ್ತು ರಾತ್ರಿ ನಮ್ಮ ಅಪ್ಪ ಅಮ್ಮ ಕೂಡ ಬರ್ತಿದ್ದಾರೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಇದು ಮಾರ್ನಿಂಗು. ಅವತ್ತು ಹೋಗ್ಬಿಟ್ಟು ಮತ್ತೆ vlog ಮಾಡೋಕ್ಕಾಗಲಿಲ್ಲ, ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಮತ್ತು ಇವತ್ತು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಾವು ಹೋಗೋಣ ಬೇಗ ಅಂತ ರೆಡಿ ಆಗ್ತಿದ್ವಿ. ಬೆಳಗ್ಗೆ ಎದ್ದ ತಕ್ಷಣ ನೋಡಿದ್ರೆ ತುಂಬಾ ಮಳೆ ಬರ್ತಿತ್ತು. ಇದೇನು ಇಷ್ಟೊಂದು ಮಳೆ ಬರ್ತಿದೆಯಲ್ಲ ಅಂದ್ಕೊಂಡು ಅಂತ ಅಂದ್ಕೊಂಡು ಮಳೆಯಲ್ಲೇ ರೆಡಿ ಆದ್ವಿ. ನಾವು ನಾಲ್ಕು ಗಂಟೆಗೆ ಎದ್ದು ರೆಡಿ ಆದ್ರೂ ಎಲ್ಲರೂ ಸೇರಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ನಾವು ಹೊರಟಾಗ ಊರಲ್ಲಿ ತುಂಬ ಮಳೆ ಬರ್ತಿತ್ತು. ಸ್ವಲ್ಪ ಅರ್ಧ ದಾರಿ ಮುಗಿದ ಮೇಲೆ ಮುಂದೆ ಬಂದು ನೋಡಿದ್ರೆ ಮಳೆ ಇರಲಿಲ್ಲ, ಬಿಸಿಲು ಬಂದಿತ್ತು. ಸುಮಾರು ಒಂದು ಒಂಬತ್ತು ಗಂಟೆ ಆಗಿತ್ತು ಟೈಮು. ನೋಡಿ ತುಂಬಾ ಬಿಸಿಲು ಬಂದಿತ್ತು. ನಾವು ಒಂದು ಕಾರಲ್ಲಿ ಬಂದ್ವಿ, ಭಾವ ನಮ್ಮಪ್ಪ ಮಕ್ಕಳು ಎಲ್ಲ ನಾವು ಒಂದು ಕಾರಲ್ಲಿ ಬಂದ್ವಿ. ಮತ್ತು ನಮ್ಮಮ್ಮ ನಮ್ಮ ಆಂಟಿ ಅಕ್ಕ ಉಳಿದವರೆಲ್ಲ ಇನ್ನೊಂದು ವ್ಯಾನ್ ಮಾಡಿದರು, ಅದ್ರಲ್ಲಿ ಬಂದರು. ಸ್ವಲ್ಪ ಜನ ಇದ್ದರು. ಹಾಗೆ ಲಗೇಜೆಲ್ಲ ತರಬೇಕಲ್ಲ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಎಲ್ಲನೂ ತೊಗೊಂಡು ಇನ್ನೊಂದು ದಾರ ಆಟೋದಲ್ಲಿ ಬಂದರು. ನೋಡಿ ಬರ್ತಾ ದಾರೀಲಿ ಇದು ಕಾಡೊಳಗಡೆ ಇರೋದು ದೇವಸ್ಥಾನ. ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತು ಚೆನ್ನಾಗಿದೆ.
ನಾನು ಹಾಗೆ ಕ್ಯಾಪ್ಚರ್ ಮಾಡ್ಕೋತಿದ್ದೆ. ಫುಲ್ಲು ಕಾಡೊಳಗಡೆ ಮಧ್ಯದಲ್ಲಿ ಕಾರ್ನ ನಿಲ್ಲಿಸ್ಬಿಟ್ಟು ಸ್ವಲ್ಪ ಅಡ್ರೆಸ್ ಗೊತ್ತಾಗದಿದ್ದರೆ ಕೇಳ್ಕೊತಿದ್ರು. ಹಾಗೆ ಈ ಹೆಂಗಸರು ಕ ಮರದ ಕೆಳಗಡೆ ಕೂತ್ಕೊಂಡು ನೆರಳಲ್ಲಿ ಮಾತಾಡ್ಕೊಳ್ತಿದ್ರು. ನಾನು ಅವ್ರನ್ನ ಯಾವ ಊರು ಅಂತ ಎಲ್ಲ ಮಾತಾಡಿಸಿ ಹಾಗೆ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಸುತ್ತಲೂ ಕಾಡು, ಕಾಡು ಮಧ್ಯದಲ್ಲಿ ದೇವಸ್ಥಾನ. ಮುಂದೆ ಯಾರನ್ನಾದ್ರೂ ಅಡ್ರೆಸ್ ಕೇಳೋಕೆ ಕೂಡ ಯಾರೂ ಇರೋದಿಲ್ಲ. ಹಾಗಾಗಿ ಇಲ್ಲೇ ನಿಂತ್ಕೊಂಡು ಯಾವ ಕಡೆ ಹೋಗಬೇಕು ಅಂತ ಇಲ್ಲಿ ಅಡ್ರೆಸ್ನ ಕೇಳ್ಕೊಳ್ತಿದ್ವಿ. ನೋಡಿ, ಇಲ್ಲಿ ದೇವಸ್ಥಾನದ ಹತ್ರ ಬರ್ತಿದ್ದಂಗೆ ದೇವಸ್ಥಾನ ಏನು ಸ್ವಲ್ಪ ದೂರ ಇದೆ ಅನ್ನೋ ಹಾಗೆ ದೊಡ್ಡ ಹಗ್ಗನ ರೋಡ್ಗೆ ಆ ಕಡೆ ಈ ಕಡೆ ಹಿಡ್ಕೊಂಡು ನಿಂತಿದ್ದಾರೆ. ಅವ್ರು ದುಡ್ಡು ಕೊಡೋವರೆಗೂ ಬಿಡ್ತಿಲ್ಲ. ಏನೋ ಅದು ಪ್ಲೇಟಲ್ಲಿ ಕುಂಕುಮನ ಇಟ್ಕೊಂಡು ಗಾಡಿ ಬರೋ ಗಾಡಿಗಳ ಆ ಥರ ಅಡ್ಡ ಹಾಕ್ಬಿಟ್ಟು ದುಡ್ಡು ಕೊಟ್ರೇ ಕುಂಕುಮ ಹಚ್ಚಿ ಮುಂದೆ ಹೋಗೋಕೆ ಬಿಡ್ತಾಯಿದ್ದಾರೆ. ಯಾಕೆಂದರೆ ನಾವು ಜಾತ್ರೆ ಮಾಡ್ತೀವಿ, ಏನೋ ಕೆಲಸ ಇದೆ ನಮಗೆ, ಏನಾದರೂ ಸಹಾಯ ಮಾಡಿ ಅಂತ ಕೇಳ್ತಾಯಿದ್ದಾರೆ. ನಾವು ಹಾಗೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಮುಂದೆ ಹೋದ್ವಿ. ಮುಂದೆ ಹೋಗಿ ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ, ನಾನು ಕಾರಿಂದ ಇಳಿದ್ಬಿಟ್ಟು ಅಲ್ಲಿ ಆಟೋ ಮಾಡಿದ್ರಲ್ಲ, ಲಗೇಜ್ ಆಟೋ, ಅದ್ರಲ್ಲಿ ಹತ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿತ್ತು ಹೋಗೋಕ್ಕೆ. ಇಲ್ಲಿ ರೋಡ್ ಸ್ವಲ್ಪ ಹೈಟ್ ಇತ್ತು, ಮುಂದೆ ಕಾರ್ ಹೋಗೋದಿಲ್ವೇನೋ ಅಂತ ಅಂದ್ಬಿಟ್ಟು ಕಾರ್ನ ಹಿಂದೆನೇ ಪಾರ್ಕ್ ಮಾಡಿ ನಮ್ಮ ಅಕ್ಕ ಎಲ್ಲ ನಡ್ಕೊಂಡು ಬರ್ತಿದ್ರು. ನಾನು ಅದರಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಅದರಲ್ಲಿ ಹತ್ತಿದೆ. ಹಿಂದಗಡೆಯಿಂದ ನಮ್ಮ ಅಕ್ಕ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದಾರೆ. ದೇವಸ್ಥಾನದ ಹತ್ರ ಹೋಗೋದಿಲ್ಲ, ವೆಹಿಕಲ್ಸ್ ಎಲ್ಲ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಮತ್ತು ದೇವಸ್ಥಾನ ದೇವ್ರ ಹತ್ರ ಹೋಗಬೇಕು ಅಂದರೆ ಸ್ವಲ್ಪ ನಡ್ಕೊಂಡು ಹೋಗಬೇಕು. ಫುಲ್ಲು ಕಾಡು, ಮಧ್ಯದಲ್ಲೆಲ್ಲ ಹೊಳೆ ಹರಿತಾ ಇರುತ್ತೆ, ನೀರೆಲ್ಲ ಬರ್ತಾ ಇರುತ್ತೆ, ಸಖತ್ ಚೆನ್ನಾಗಿರುತ್ತೆ. ನೋಡಿ, ನಾವು ಐಟಮ್ ಎಲ್ಲ ತೊಗೊಂಡು ನಮ್ಮಮ್ಮವರೆಲ್ಲ ಇದ್ರಲ್ಲಿ ಬಂದರು. ಹಾಗೆ ನಾನು ಕೂಡ ಇಷ್ಟೊತ್ತು ಕಾರಲ್ಲಿ ಬಂದಿದ್ನಲ್ಲ ಅಂತಂದ್ಬಿಟ್ಟು ಹೇಗಿರುತ್ತೆ ಅಂತ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇದ್ರಲ್ಲಿ ಬಂದೆ. ಈಗ ದೇವಸ್ಥಾನ ಹತ್ರ ಹೋಗಿ ದರ್ಶನ ಮುಗಿಸ್ಕೊಂಡು ಮತ್ತು ನಾವು ಅಲ್ಲಿ ಅಡುಗೆ ಮಾಡ್ತಾರೆ ನಮ್ಮ ಅಕ್ಕವರು, ಹಾಗಾಗಿ ನಾವು ದರ್ಶನ ಮುಗಿಸ್ಕೊಳ್ಳೋಕೆ ಅಂತ ಹೋಗ್ತಾಯಿದ್ದೀವಿ. ನೋಡಿ, ಅಲ್ಲಿ ಪಾತ್ರೆಲಿ ಹೊತ್ಕೊಂಡಿದ್ದಾರಲ್ಲ, ಅದು ಪರಮಾನ್ನ. ದೇವರಿಗೆ ಇಲ್ಲಿ ನೈವೇದ್ಯ ಮಾಡ್ತಾರೆ. ಫಸ್ಟು ನಮ್ಮ ಪರಮಾನ್ನ ಮಾಡಿಬಿಟ್ಟು ನೈವೇದ್ಯ ಮಾಡಿಬಿಟ್ಟು ಇಲ್ಲಿ ಕೋಳಿ ಮೇಕೆ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ದೇವಸ್ಥಾನದ ಹತ್ರ ಕರ್ಕೊಂಡೋಗಿ ದೇವ್ರ ಹತ್ರ ಅದನ್ನೆಲ್ಲ ನಿಲ್ಲಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಮತ್ತೆ ವಾಪಸ್ ಬರೋದು. ಇಲ್ಲಿ ದೇವ್ರನ್ನ ನೋಡೋಕೆ ಹೋಗುವಾಗ ಹತ್ತು ರೂಪಾಯಿ ಟಿಕೆಟ್ ತೊಗೊಳ್ತಾರೆ. ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕು. ದೇವ್ರು ಯಾವ ಥರ ಇದೆ ಅಂದರೆ ಫುಲ್ಲು ಕಾಡು, ಕಾಡು ಮಧ್ಯದಲ್ಲಿ ಬಂಡೆ, ಬಂಡೆಗೆ ಮೇಲಿಂದ ನೀರು ಬರ್ತಾ ಇರುತ್ತೆ. ಒಳಗಡೆ ಬಂಡೆ ಒಳಗಡೆ ದೇವ್ರಿರುತ್ತೆ. ಫುಲ್ಲು ದೇವ್ರ ಮುಂದಗಡೆನೂ ನಾವು ಹೋಗೋಕ್ಕಾಗಲ್ಲ, ಸ್ವಲ್ಪ ದೂರದಿಂದ ನಿಂತ್ಕೋಬೇಕು. ದೊಡ್ಡ ಬಂಡೆ ಒಳಗಡೆ ದೇವ್ರಿರುತ್ತೆ, ಅದಕ್ಕೆ ಹೂವೆಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡಿರ್ತಾರೆ. ನಾವು ನೀರೊಳಗಡೆನೇ ಹೋಗಬೇಕು. ನೀರೊಳಗಡೆ ಹೋಗಿ ಅಲ್ಲಿ ನೀರೊಳಗಡೆನೇ ನಿಂತ್ಕೊಂಡು ಆ ದರ್ಶನ ಮಾಡಿಕೊಂಡು ಈ ಕಡೆ ಬಂದು ಹರಕೆ ಏನಾದರೂ ಕೊಡೋದಿದ್ದರೆ ಅಥವಾ ತೆಂಗಿನಕಾಯಿ ಎಲ್ಲ ಹೊಡ್ಕೊಂಡು ಅಲ್ಲೇ ನಿಂತ್ಕೊಂಡು ನಮಸ್ಕಾರ ಮಾಡಿಕೊಂಡು ಹೊರಗಡೆ ಬರಬೇಕು. ಹೊರಗಡೆ ಬಂದು ನೋಡಿ ಎಲ್ಲರೂ ನಿಂತ್ಕೊಂಡು ಫ್ಯಾಮಿಲಿ ಫೋಟೋ ತಗೊಳ್ತಾ ಇದ್ದೀವಿ. ಫೋಟೋ ತೆಗೆಸ್ಕೊಂಡಾದ್ಮೇಲೆ ನಾನು ನಿಂತ್ಕೊಳ್ಳಿ, ಹಾಗೆಯೇ ನಾನು ವಿಡಿಯೋ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಎಲ್ಲರೂ ವೀಡಿಯೋ ಮಾಡಿಕೊಂಡು ಮುಂದೆ ಹೋದ್ವಿ. ಹಾಗೆ ಪಕ್ಕದಲ್ಲಿ ಜಾಗ ನೋಡಿಕೊಂಡು, ಚೆನ್ನಾಗಿರೋ ಜಾಗ ನೋಡಿಕೊಂಡು, ಅಲ್ಲಿ ನೀರೆಲ್ಲ ಇದೆಯಾ ಅಂತ ನೋಡಿಕೊಂಡು ಕ್ಲೀನ್ ಮಾಡಿಕೊಂಡು ನಾವು ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾಯಿದ್ದಾರೆ. ನಮ್ಮ ಆಂಟಿ, ನಮ್ಮ ಅಮ್ಮ ಅವರೆಲ್ಲ ಅಡುಗೆ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಹಾಗೆ ಅವರೇ ಭಟ್ರು, ಅವರು ಅಡುಗೆ ಮಾಡೋಕ್ಕೆ ಭಟ್ರು ಕೂಡ ಬಂದಿದ್ದರು. ಅವ್ರಿಗೆ ನಮ್ಮ ಆಂಟಿಯವರೆಲ್ಲ ಸುಮ್ಮನೆ ಕೂತ್ಕೊಂಡು ಏನು ಮಾಡೋದು, ಸ್ವಲ್ಪ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲನೂ ಹೆಲ್ಪ್ ಮಾಡ್ತಾಯಿದ್ದಾರೆ. ಒಂದು ಮೂವತ್ತು ಜನಕ್ಕೆ ಅಡುಗೆ ಮಾಡಿಸಿದ್ರು. ಅಲ್ಲಿಗೆ ಎಲ್ಲರೂ ಸಹ ಬಂದಿದ್ದರು.
ಎಲ್ಲ ಚೆನ್ನಾಗಾಯಿತು. ದೇವಸ್ಥಾನದ ದರ್ಶನ ಹಾಗೆ ಎಲ್ಲ ಚೆನ್ನಾಗಿ ಅಡುಗೆ ಕೂಡ ಚೆನ್ನಾಗಿ ಮಾಡಿದರು. ಎಲ್ಲನೂ ಮಾಡಿಕೊಂಡು ಮತ್ತೆ ಮುಗಿಸ್ಕೊಂಡು ಮತ್ತೆ ವಾಪಸ್ ರಿಟರ್ನ್ ಆದ್ವಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.